ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. Good morning guys, welcome back my YouTube channel.
ಅಂತ ತುಂಬಾ ಹಿಮ ಸುರಿತಾ ಇದೆ. ಇನ್ನೇನು ಮಾಡೋದು, ಕೆಲಸಗಳು ಸ್ಟಾರ್ಟ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನು ಇವಾಗ ಮೇಲ್ ಬಂದೆ. ಗಾರ್ಡನಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ ನೋಡೋಣ ಅಂತ ಮೇಲ್ ಬಂದಿದ್ದೀನಿ. ಇವತ್ತು ನಾನೇನು ಮಾಡಿದ್ದೀನಿ ಅಂದರೆ ಸ್ಮಾಲ್ ಬಕೆಟೇ ತಂದುಬಿಟ್ಟಿದ್ದೀನಿ, ಯಾಕೆಂದರೆ ಅಷ್ಟೊಂದು ಹೂವಿದೆ ಇವತ್ತು, ಅದಕ್ಕೋಸ್ಕರ ನಾನು ಸ್ಮಾಲ್ ಬಕೆಟ್ ತಂದುಬಿಟ್ಟಿದ್ದೀನಿ. ನೋಡೋಣ ಇದ್ರ ತುಂಬ ಬರುತ್ತಾ ಇಲ್ವಾ ಅಂತ ನೋಡೋಣ, ಅದಕ್ಕೋಸ್ಕರ ನಾನು ಬಕೆಟ್ ತಂದಿದ್ದೀನಿ. ಯಾಕಂದರೆ ಚಿಕ್ಕ ಬುಟ್ಟಿಗಳೆಲ್ಲ ತಗೊಂಡು ಬಂದರೆ ತುಂಬ್ಕೊಬಿಡುತ್ತೆ, ಸುಮ್ಮನೆ ನಾನು ಮತ್ತೆ ಮತ್ತೆ ಕೆಳಗಡೆ ಇಳಿದು ಹೋಗ್ಲಿಕ್ಕಾಗಲ್ಲ ಅಂಥೇಳಿ ನಾನು ದೊಡ್ಡದು ಒಂದು ಬಕೆಟ್ ತಂದಿದ್ದೀನಿ, ಸ್ಮಾಲ್ ಬಕೆಟ್ನ. ನೋಡೋಣ ಇವಾಗ ಎಷ್ಟು ಸಿಗುತ್ತೆ ಅಂತ, ಇವಾಗ ಬಿಡಿಸ್ಕೊಂಡು ಹೋಗ್ತೀನಿ, ಅದಕ್ಕೋಸ್ಕರ ಬಂದೆ. ಇವಾಗ ಹೂಗಳೆಲ್ಲ ಬಿಡಿಸ್ಕೊಂಡು ಇವಾಗ ಬೇರೆ ಕೆಲಸ ಎಲ್ಲ ಮಾಡಬೇಕು. ಯಾಕಂತಂದರೆ ಮನೇಲಿ ತುಂಬಾ ಕೆಲಸ ಇರುತ್ತೆ, ಹೂವು ಬಿಡಿಸೋದೊಂದೇ ಅಂತಲ್ಲ, ಹೂ ಬಿಡಿಸ್ಕೊಂಡು ಮತ್ತು ಮನೇಲಿ ಹೋಗಿ ಮನೆ ಕ್ಲೀನ್ ಮಾಡಿ, ತಿಂಡಿ ಮಾಡಿ, ಹೂವು ಕಟ್ಟಿ, ದೇವ್ರ ಪೂಜೆ ಮಾಡಿ, ಮತ್ತು ಎಷ್ಟೊಂದು ನಮ್ಗಳಿಗೆ ಕೆಲಸ ಇರುತ್ತೆ. ಗಂಡಸ್ರಿಗೂ ಪಾಪ ಕೆಲಸ ಇರುತ್ತೆ, ಹೆಂಗಸ್ರಿಗೂ ಪಾಪ ಕೆಲಸ ಇರುತ್ತೆ. ಒಬ್ಬರಿಗೆ ಕೆಲಸ ಅಂತಲ್ಲ, ನಾವು ಹೆಂಗಸ್ರೇ ಮಾಡಿಬಿಡ್ತೀವಿ ಕೆಲಸನ ಅಂತ ಏನಲ್ಲ, ಅವ್ರಿಗೂ ಹೊರಗಡೆ ಹೋಗ್ತಾರಲ್ವ, ಅವ್ರಿಗೂ ತುಂಬ ಕೆಲಸ ಇರುತ್ತೆ, ನಮಗೂ ಇರುತ್ತೆ. ಮನೇಲಿ ಎಲ್ಲ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮತ್ತು ಎಲ್ಲವೂ ಕೂಡ ಕೆಲಸನೇ, ಯಾವುದು ಈಸಿ ಕೆಲಸ ಏನಲ್ಲ. ಅದಕ್ಕೋಸ್ಕರ ನಾನಿವಾಗ ನಿಮ್ಗೆ ಹೇಳ್ತಾ ಇರೋದಷ್ಟೇ, ಎಲ್ಲರಿಗೂ ಕೆಲಸ ಇರುತ್ತೆ, ಯಾರ ಮೇಲೂ ಕೋಪನೂ ಇರಲ್ಲ, ಇದು ಇರಲ್ಲ. ಅದಕ್ಕೋಸ್ಕರ ನೋಡಿ ಎಷ್ಟೊಂದು ಹೂ ಬಂದ್ಬಿಟ್ಟಿದೆ ಈ ಗಿಡದಲ್ಲಿ, ಒಂದೇ ಅಲ್ಲ ತುಂಬ ಗಿಡದಲ್ಲೂ ಕೂಡ ಬಂದ್ಬಿಟ್ಟಿದೆ ನೋಡಿ, ಇದರಲ್ಲೂ ಬಂದಿದೆ ಹೂವುಗಳೆಲ್ಲ ಎಷ್ಟೊಂದು ಬಂದಿದೆ ಅಂತ. ಗೈಸ್, ಕುಂಬಳಕಾಯಿನೂ ನೋಡ್ಬೋದು ಯಾವ ಥರ ಹೂವು ಬಿಟ್ಟಿದೆ ಮತ್ತು ಮೊಗರು ಕಚ್ಕೊಂಡಿದೆ ಅಂತ. ಇದು ಯಾಕೋ ಮೊದಲು ಉದುರ್ತಾ ಇತ್ತು, ಅವಾಗ ಅವಾಗ ನಾನು ಬಂದು ನೋಡ್ಕೊಂಡಿಲ್ಲ ಅಂತಂದಿದ್ರೆ ಈ ಸಣ್ಣ ಕಾಯಿ ಇದೆಯಲ್ಲ ಅದೆಲ್ಲ ಉದುರು ಬಿಡುತ್ತೆ, ಯಾಕೋ ರೋಗ ಥರ ಅನಿಸುತ್ತೆ. ನಾನು ಇದಕ್ಕೆ ಸ್ವಲ್ಪ ಔಷಧಿಗಳೆಲ್ಲ ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ನೋಡಿ ಕುಡಿಗಳೆಲ್ಲ ಹಬ್ಬಿ ಚೆನ್ನಾಗಿ ಬರ್ತಿದೆ. ಈ ಅವರೆಕಾಯಿ ಕೂಡ ಹಾಗೇನೆ. ಯಶೋದಮ್ಮ ಅಕ್ಕ ನೀನು ಫುಲ್ ಕಾಯಿ ಬಿಡಿಸ್ಕೊ, ಆ ಗಿಡನ ಹಾಗೆ ಬಿಟ್ಬಿಡು, ಕಟ್ ಮಾಡಬೇಡ ಅಂತ ಹೇಳಿದರು. ನೋಡಿ ಮೇಲೆ ಅದಕ್ಕೆ ಸಾಕ್ಷಿಯಾಗಿ ಮೇಲೆ ಹೂಗಳು ಬೇರೆ ಬಂದಿದೆ, ಚೆನ್ನಾಗಿ ಬರ್ತಾ ಇದೆ ನೋಡಿ. ಕಾಯಿಗಳು ಇದೆ, ಕುಂಬಳ ಕುಡಿಗಳೆಲ್ಲ ಎಲ್ಲ ಕಡೆ ಹಬ್ಬಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಹಬ್ಬಿ ಬರ್ತಾ ಇದೆ. ಇದನ್ನು ಕಟ್ ಮಾಡ್ಕೊಂಡು ಹೋದರೆ ಪಲ್ಯನೂ ಮಾಡ್ಬೋದು ನಾವು, ಹಂಗೆ ಗೊಜ್ಜು ಥರನೂ ಮಾಡ್ಬೋದು. ಕುಂಬಳದು ಕುಡಿ ಟೇಸ್ಟು ತುಂಬಾ ಸಖತ್ತಾಗಿರುತ್ತೆ ನೋಡಿ. ಇಲ್ಲೂ ಒಂದು ಮಗ್ಗು ಬಂದಿದೆ, ಕಾಯಾಗಿದೆ. ಇದು ಹೂವು ಆಗಿಬಿಟ್ಟು ಸ್ವಲ್ಪ ದಪ್ಪ ಆಗಬೇಕು. ಸುಮಾರು ಕುಂಬಳಕಾಯಿ ಬಂತು, ಇವಾಗ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಎಲ್ಲ ಬಿಡ್ತಾ ಇದೆ. ನೋಡೋಣ ಮುಂದೆ ಬರುತ್ತಾ ಏನಂತ. ಬರುತ್ತೆ. ನಾವು ಮನೆ ಬ್ಲೂ ಸ್ಫಟಿಕ ಕೂಡ ಬಂದಿದೆ ನೋಡಿ, ಎಷ್ಟೊಂದು ಬರುತ್ತೆ ಅಂತ. ಅದಕ್ಕೋಸ್ಕರ ನಾನು ಮಿನಿ ಬಕೆಟ್ ತಂದುಬಿಟ್ಟಿದ್ದೀನಿ, ಬಿಡಿಸ್ಕೊಳ್ಳೋಣ ಅಂತ. ತುಂಬಾ ಹೂ ಬಿಡ್ತಿದೆ ಗೈಸ್, ನಮ್ಮನೇಲಂತೂ ಸಖತ್ ಹೂ ಬಿಡ್ತಿದೆ. ಈ ಥರ ಗಿಡಗಳನ್ನೆಲ್ಲ ನಾವು ಚೆನ್ನಾಗಿ ನೋಡಿಕೊಂಡ್ರೆ, ಫರ್ಟಿಲೈಸರು ಮತ್ತು ಅದಕ್ಕೆ ನೀರು, ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ನೋಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ, ಈ ಗಿಡದಲ್ಲಿ ಎಲೆಗಳೆಲ್ಲ ಉದುರುತ್ತಲ್ವ, ಅದೇ ಕೂಡ ಗೊಬ್ಬರ ಹಾಕಿಬಿಡುತ್ತೆ ನೋಡಿ. ಎಷ್ಟೊಂದು ಎಲೆಗಳಿದೆ ಅಂತ. ಅದು ಉದುರಿರೋದು ಎಲೆ ನೋಡಿ, ಇದೇ ಪೌಡರ್ ಥರ ಆಗಿ ಗೊಬ್ಬರ ಆಗಿಬಿಡುತ್ತೆ. ಅದ್ರ ಮೇಲೆ ಫರ್ಟಿಲೈಸರ್ ನಾವು ಹಾಕ್ಕೊಂಡು ಬಂದರೆ ನಮಗೆ ಗಿಡಗಳು ಚೆನ್ನಾಗಿ ಬರುತ್ತೆ. ಎಲೆಗಳು ಎಲ್ಲ ಉದುರಿರೋದನ್ನೇ ಇದೆಲ್ಲ ಫುಲ್ಲು ನೋಡಿ. ಅವರೆಕಾಯಿ ಕೂಡ ಇನ್ನೊಂದು ಸಲ ನೆಕ್ಸ್ಟ್ ಬಂದಿದೆ, ಅವರೆಕಾಯಿ ಬಿಡಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಮೊದಲು ಒಂದು ಸಲ ಬಿಡಿಸ್ಕೊಂಡೆ ನೋಡಿ, ಮೊಗ್ರು ಕೂಡ ಇದೆ ನೋಡಿ, ಹೂಗಳು ಹೊಸ್ದಾಗಿ ಬರ್ತೈತೆ. ನೆಕ್ಸ್ಟ್ ಇನ್ನೊಂದು ಸಲ ಸಿಗುತ್ತೆ. ಮೊದಲು ಸಿಕ್ಕಿತ್ತು, ಒಂದೆರಡು ಸಲ ಮೂರು ಸಲ ಸಿಕ್ಕಿದೆ. ಇವಾಗ ನೋಡೋಣ ಎಷ್ಟು ಸಿಗುತ್ತೆ ಅಂತ. ನೋಡಿ, ಕಾಮ್ ಕಸ್ತೂರಿ ಕೂಡ ಒಂಥರ ಮರ ಥರ ಆಗಿಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಮರ ಥರ ಆಗಿದೆ ಅಂತ ನೋಡಿ. ಇದು ಕಾಮ್ ಕಸ್ತೂರಿ ಬೀಜ ಆಗುತ್ತಲ್ವ, ಅದು ಇದು ಬಂದು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದರಲ್ಲೇ ಬೀಜ ಉದುರುತ್ತೆ, ಮತ್ತು ಚಿಕ್ಕ ಚಿಕ್ಕ ಗಿಡಗಳು ಕೂಡ ಇದರಲ್ಲೇ ಉಟ್ಕೊಬಿಡ್ತವೆ. ನಾನು ಕಟ್ ಮಾಡಿ ಕಟ್ ಮಾಡಿ ಈ ಥರ ಮರನೇ ಆಗಿಬಿಟ್ಟಿದೆ ನೋಡಿ, ಬುಡ ಹೆಂಗಿದೆ ಅಂತ. ಇದು ಚಿಕ್ಕದು ಬಟ್ಲು ಗಿಡ. ಮತ್ತು ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ತುಳಸಿ ನೋಡಿ, ಪಾರ್ಕಲ್ಲಿ ಸುತ್ತ ಅದನ್ನು ಕಟ್ಟಿಂಗ್ ಮಾಡಿ ನೀಟಾಗಿ ಒಂದು ಮಟ್ಟಕ್ಕೆ ಇಟ್ಟಿರ್ತಾರಲ್ವ, ಆ ಥರ ನಾನು ತುಳಸಿನ ಕಟ್ ಮಾಡಿ ಕಟ್ ಮಾಡಿ ನೀಟಾಗಿ ಒಂದು ಮಟ್ಟಕ್ಕೆ ಇಟ್ಬಿಟ್ಟಿದ್ದೀನಿ. ತುಂಬಾ ಸಖತ್ತಾಗಿದೆ ತುಳಸಿ ಗಿಡ, ಎಷ್ಟು ಚೆನ್ನಾಗಿದೆ. ನನಗೆ ಇದನ್ನು ನೋಡಿದ್ರೆ ಪಾರ್ಕಲ್ಲಿ ನೋಡ್ದಂಗಿರುತ್ತೆ. ಎಷ್ಟು ಚೆನ್ನಾಗಿ ಕಟ್ಟಿಂಗ್ ಮಾಡಿ ಶೋ ಗಿಡ ಇಟ್ಟಿರ್ತಾರಲ್ವ, ಆ ಥರ ತುಂಬಾ ಚೆನ್ನಾಗಿದೆ ಗೈಸ್. ನಮ್ಮ ಮನೆ ಗಾರ್ಡನಲ್ಲಿ ಇಷ್ಟೊಂದು ಗಿಡಗಳಿದೆ ಅಲ್ವಾ, ನೀವೇ ನೋಡ್ತೀರಲ್ಲ, ನಾನು ಯಾವಾಗಲೂ ಗಾರ್ಡನ್ ವಿಡಿಯೋ ಹಾಕಿದಾಗ ನೀವು ನೋಡ್ತೀರಾ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಈ ನಮ್ಮ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಿದೆ. ನೋಡಿ, ಮೆಣಸಿಕಾಯಿ ಕೂಡ ಒಂದು ಬಿಟ್ಟಿದೆ, ಸುಮಾರು ಬಿಟ್ಟಿತ್ತು ಮೆಣಸಿಕಾಯಿ ಎಲ್ಲ. ನೋಡ್ಬೋದು ಇಲ್ಲಿ ನೀವು, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ನೋಡಿ ಇದನ್ನು ನೀರು ಹಾಕಕ್ಕೆ ಬಂದು ಅದಕ್ಕೆ ಪ್ರೆಸರಾಗಿ ನೀರು ಕೊಟ್ಬಿಟ್ಟು ಹೂವೆಲ್ಲ ಬಿಟ್ಟಿತ್ತು, ಮೊಗ್ಗು ಬಿಟ್ಟಿತ್ತು, ಎಲ್ಲ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾಳೆ ನನ್ನ ಮಗಳು. ಅವಳಿಗೂ ಪಾಪ ಬ್ಯುಸಿ ಇರ್ತಾಳಲ್ವ, ಕೆಲಸ ಇರುತ್ತೆ, ಅದಕ್ಕೋಸ್ಕರ ಅವಳು ಯಾವಾಗಾದರೂ ನಾನು ಫ್ರೀ ಇದ್ದಾಗ ಅವಳು ಹಾಕ್ಲಿಕ್ಕೆ ಬರ್ತಾಳೆ. ನನಗಂತೂ ಫ್ರೀ ಇರಲ್ಲ ಬಿಡಿ, ನಾನು ಯೂಟ್ಯೂಬ್ ಮಾಡಿಕೊಂಡು ಬೇರೆ ಕೆಲಸ ಮಾಡಿಕೊಂಡು ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಮತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸುಮಾರು ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂಡಿರ್ತೀನಿ. ಮನೆ ಕೆಲಸಕ್ಕೆ ಅಂದರೆ ಕೆಲಸದವ್ರು ಬಂದರೂ ಕೂಡ ನಾವೇ ಮಾಡಬೇಕಲ್ವಾ, ಒಂದು ನಮ್ಮ ಕೆಲಸಗಳು ಇರ್ತವೆ ಅಲ್ವಾ. ನೋಡಿ ಫ್ಲವರ್ ಇದು ಎಷ್ಟು ಚೆನ್ನಾಗಿದೆ ಅಂತ, ಬ್ಲೂ ಕಲರು ಇದು ಸ್ಫಟಿಕ, ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ, ತುಂಬಾ ಹೂವು ಬಿಟ್ಟಿದೆ.
ಇದೆಲ್ಲ ನಮಗೆ ದೇವ್ರ ಮನೆಗೂ ಆಗುತ್ತೆ, ನಾವು ಹೊರಗಡೆ ಮುಡ್ಕೊಂಡು ಹೋಗ್ಬೋದು, ತುಂಬ ಸಿಗುತ್ತೆ. ನಮಗೂ ಹೂ ತಗೊಳ್ಳೋದೆಲ್ಲ ತಪ್ಪುತ್ತೆ ಅಲ್ವಾ, ಮಾರ್ಕೆಟಲ್ಲೆಲ್ಲ ಹೋಗ್ಬಿಟ್ಟು ಸುಮ್ಮನೆ. ಎಷ್ಟು ಪುಟಾಣಿ ಇದೆ ನೋಡಿ ಬಟ್ಲುವ ಗಿಡ ಕೂಡ ಚೆನ್ನಾಗಿದೆ, ಇದರಲ್ಲೂ ಕೂಡ ಹೂ ಬಿಡುತ್ತೆ ನೋಡಿ. ಟೊಮೊಟೊ ಗಿಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಯಿ ಬರುತ್ತೆ. ಸುಮಾರು ಗಿಡ ಹಾಕಿದ್ದೆ, ಅದೆಲ್ಲ ಮೊದಲೆಲ್ಲ ಕಾಯಿ ಬರ್ತಾ ಇತ್ತು, ನಾನು ವಿಡಿಯೋಸ್ ಹಾಕ್ತಿರ್ಲಿಲ್ಲ. ಅದಕ್ಕಿಂತ ಮುಂಚಿತವಾಗಿ ತುಂಬಾ ಕಾಯಿಗಳೆಲ್ಲ ಬರ್ತಿತ್ತು. ಇವಾಗ ನೋಡಿ ಸಣ್ಣ ಸಣ್ಣದು ಹೂವುಗಳು ಮೊಗ್ಗುಗಳೆಲ್ಲ ಕಚ್ಕೊಂಡಿದೆ, ಬಿಡುತ್ತೆ. ಇದಕ್ಕೆಲ್ಲ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಬಂದರೆ ಬಿಡುತ್ತೆ ನೋಡಿ. ಇದು ನಾಟಿ ಕನಕಾಂಬ್ರ, ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ. ಇದು ಹಳ್ಳಿಗಳಲ್ಲಿ ದಿಂಡ ಕಟ್ಬಿಟ್ಟು ಮುಡ್ಕೋತಾರೆ, ಸಖತ್ತಾಗಿ ಕಾಣಿಸ್ತಾರೆ. ನಾವು ಕೂಡ ಮುಡ್ಕೋತಿದ್ವಿ ಊರಿಗೆ ಹೋದಾಗ. ಅಮ್ಮ ಸ್ವಲ್ಪ ಕಟ್ಬಿಟ್ಟು ಮುಡಿಸ್ತಾ ಇತ್ತು, ನಮಗೆ ಎರಡು ಜಡೆ ಆಗ್ತಿತ್ತಲ್ಲ ಆವಾಗ. ನೋಡಿ ಅವರೆಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮನೇಲೂ ಕೂಡ ಅವರೆಕಾಯಿ ಇದೆ ಅಂತ ನಾವು ತೋರಿಸ್ಕೋಬೋದು. ಎಷ್ಟು ಚೆನ್ನಾಗಿ ಅವರೆಕಾಯಿ ಬಂದಿದೆ, ಮತ್ತೆ ಬಲ್ತಿದೆ. ಒಂದ್ಸಲ ಕಟ್ ಮಾಡಿದ್ದೀನಿ ನಾನು. ಅವರೆ ಗಿಡನ ಯಾಕೆ ನಾನು ಈ ಥರ ಎತ್ತಿಡ್ತೀನಿ, ಅದ್ರ ಮೇಲೆ ಮಲಗ್ಸಲ್ಲ ತುಳಸಿ ಮೇಲೆ ಅಂತಂದರೆ ತುಳಸಿ ಬರೋಕ್ಕೆ ಬಿಡಲ್ಲ, ಅದು ಸ್ವಲ್ಪ ಸೈಡ್ಗೆ ಹಾಕಬೇಕು, ಇಲ್ಲಾಂದರೆ ಗಾಳಿ ತುಳಸಿ ಬರ್ತಾ ಇದೆ. ಇಲ್ಲಾಂದರೆ ಗಿಡ ಇದ್ರ ಮೇಲೆ ಮಲ್ಕೊಬಿಟ್ರೆ, ಈ ಕಾಯಿಗಳೆಲ್ಲ ಇದ್ರ ಮೇಲೆ ಮಲ್ಕೊಂಡ್ರೆ ತುಳಸಿ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ತುಳಸಿ ಗಿಡನೇ ಹಾಕಿರೋದು. ತುಂಬ ಒಂದು 10 ತುಳಸಿ ಗಿಡ ಹಾಕಿದ್ದೀನಿ. ಯಾಕಂದರೆ ದೇವ್ರ ಫೋಟೋಕ್ಕೆಲ್ಲ ಬೇಕಲ್ಲ, ಮತ್ತು ದೇವಸ್ಥಾನಗಳಿಗೂ ತೊಗೊಂಡು ಹೋಗ್ತೀನಿ ಅಂತಂದ್ಬಿಟ್ಟು ನಾನು ತುಳಸಿ ಗಿಡ ಹಾಕಿದ್ದೀನಿ. ಮತ್ತು ಇಲ್ಲೂ ನೋಡಿ ಮೆಣಸಿಕಾಯಿ ಗಿಡ, ಇಲ್ಲೂ ಹೂ ಬಿಟ್ಟಿದೆ. ನಾನು ಕೊಂಡಲ್ಲ, ಇಲ್ಲೇ ತೊಗೊಂಡು ಕಿತ್ಕೊಂಡು ಬಂದು ಗಾರ್ಡನಲ್ಲಿ ನಮ್ಗೆ ಯಾವಾಗ ಬೇಕೋ ಒಂದು 3 3 4 4 ಕಿತ್ಕೊಂಡು ಹೋಗ್ತೀನಿ. ನೋಡಿ ಇದು ಮಣ್ಣಿಗೆ ಬಂದುಬಿಟ್ಟಿದೆಯಲ್ವ, ಅದಕ್ಕೆ ಮಣ್ಣೇನು ತಿನ್ಕೊಂಡಿದೆ ತುದಿನ ಅನಿಸುತ್ತೆ. ನೋಡಿ ಇಲ್ಲೂ ಇದೆ ಅವರೆಕಾಯಿ, ತುಂಬಾ ಇದೆ, ಕಟ್ ಮಾಡ್ಕೋಬೇಕು. ನೋಡಿ ಇದೊಂದು ಬ್ಲೂ ಸ್ಫಟಿಕ ಇದೊಂದು ಹಾಕಿದ್ದೀನಿ. ಮತ್ತು ಇಲ್ಲೂ ನೋಡಿ ಕೃಷ್ಣ ತುಳಸಿ ಅದು ಇದು ಹಾಕಿದ್ದೀನಿ. ಅಲ್ಲಿ ಶ್ರೀ ತುಳಸಿ ಹಾಕಿದ್ದೀನಿ, ಇಲ್ಲಿ ಕೃಷ್ಣ ತುಳಸಿ ಹಾಕಿದ್ದೀನಿ. ಇದು ಕೂಡ ಕಟ್ ಮಾಡ್ಕೋತಾ ಇರ್ತೀನಿ. ನೋಡಿ ಇಲ್ಲೂ ಒಂದು ಟೊಮೊಟೊ ಗಿಡ ಇದೆ, ಇಲ್ಲಿ ನೋಡಿ ಇಲ್ಲೂ ಒಂದು ಟೊಮೊಟೊ ಇದೆ. ಮತ್ತು ಅವರೆಕಾಯಿ ಗಿಡ ಗೊತ್ತಲ್ಲ ನಿಮಗೆ. ಇದನ್ನೆಲ್ಲ ಗೈಸ್ ನಾವು ಮನೆಯಲ್ಲೇ ಬೆಳ್ಕೊಬೋದು. ಮತ್ತು ಮನೆ ಅಂಗಳ ಬೆಳೆದಲ್ಲಿ ಜಾಗ ಇದ್ದರೆ ನೋಡಿ ಇಲ್ಲೂ ಒಂದು ತುಳಸಿ ಇದೆ, ಶ್ರೀಕೃಷ್ಣ ತುಳಸಿ ಇದು ಕೂಡ. ಇದು ಬ್ಲೂ ಸ್ಫಟಿಕ ಇಲ್ಲೂ ಕೂಡ ಇದೆ, ನೋಡ್ಬೋದು ನೀವು. ಇಲ್ಲೂ ನೋಡಿ ವೈಟ್ ಸ್ಫಟಿಕ ಇದೆ. ಮತ್ತು ಸಣ್ಣ ಸಣ್ಣದು ಇಲ್ಲೂ ಒಂದಿದೆ ನಾಟಿ ಕನಕಾಂಬ್ರ. ಮತ್ತು ಇದು ಸ್ಫಟಿಕದೆಲ್ಲ ನೋಡಿ, ಅದು ಬೀಜಗಳು ಉದ್ರಿ ಉದ್ರಿ ಎಷ್ಟು ಬಂದಿದೆ ಅಂತ ನೋಡಿ, ಎಷ್ಟೊಂದು ಬಂದಿದೆ ಬೀಜ ಉದ್ರಿ. ಗಿಡಗಳೆಲ್ಲ ತುಂಬಾ ಬಂದಿದೆ ಗಿಡಗಳೆಲ್ಲ, ಬೀಜ ಎಲ್ಲ ಉದುರು ಬಿಟ್ಟು. ಇವೆಲ್ಲ ಕಿತ್ಬಿಟ್ಟು ನಾನು ಬೇರೆ ಕಡೆ ನಾಟಿ ಮಾಡ್ತೀನಿ. ನೋಡಿ ಇಲ್ಲಿ ತನಕ ಬೀಜಗಳು ಎಲ್ಲ ಉದುರಿರೋದು ಸಖತ್. ಇಲ್ಲಿ ನೋಡಿ ಸುತ್ತಮುತ್ತ ಎಲ್ಲ ಉದುರೈತೆ ಬೀಜಗಳೆಲ್ಲ ಬಂದು ಕೆಳಗಡೆ ಬಿದ್ದಿರುತ್ತಲ್ವ, ಅದನ್ನು ಉಟ್ಕೊಂಡು ಗಿಡ ಆಗಿರೋದು ಈ ಥರ. ಮೆಣಸಿ ಗಿಡ ಇಲ್ಲೂ ಒಂದಿದೆ. ಮತ್ತು ಇದು ಶ್ರೀಕೃಷ್ಣ ತುಳಸಿ, ಇಲ್ಲೂ ಎರಡು ಅಕ್ಕಪಕ್ಕ ಒಂದೊಂದು ಉಟ್ಕೊಬಿಟ್ಟಿದೆ ಇದು ಶ್ರೀಕೃಷ್ಣ ತುಳಸಿ. ನೋಡಿ ಶಂಖದ ಹೂವು ಶಂಖದ ಹೂವು ನೋಡಿ ನೀವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಮೊಗ್ಗುಗಳು ಎಲ್ಲ ಸಖತ್ತಾಗಿ ಬಿಟ್ಟಿದೆ, ಹೂವುಗಳೆಲ್ಲ ಹರಳಿದೆ. ಇದು ವಿಷ್ಣು ಪ್ರಿಯ. ಈ ಹೂವು ಬಂದು ಸೇಮ್ ಶಂಖ ಥರನೇ ಇದೆ ನೋಡಿ. ಇವಾಗ ಇದು ವಿಷ್ಣುಪ್ರಿಯ ಅಂತ ಹೇಳಿದ್ನಲ್ವಾ, ಶಂಖದ ಹೂವನ್ನ ದೇವ್ರಿಗೆ ವಿಗ್ರಹದ ಮೇಲೆ ಒಂದೊಂದು ಹೂಗಳನ್ನ ಕಟ್ಟಿ ಮುಡ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಇಡ್ಬೋದು ದೇವ್ರ ಮೇಲೆ. ಮತ್ತು ಹೂಗಳನ್ನೆಲ್ಲ ಕಟ್ಬಿಟ್ಟು ಹಾರ ಥರ ಮಾಡಿ ನಾವು ಮುಡಿಸ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೀವು ನೋಡಿ ಗೈಸ್, ತುಂಬಾ ಸಖತ್ತಾಗಿ ಬಂದಿದೆ ಹೂಗಳೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಶಂಖದ ಹೂವು. ನೋಡಿ ಇಲ್ಲಿ ಒಂದು ಹೂವಿದೆ ವೈಟು, ಮತ್ತು ಇಲ್ಲಿ ಬಟ್ಲು ಹೂವು ಕೂಡ ಐತೆ. ಎಷ್ಟು ಚೆನ್ನಾಗಿದೆ ಹೂಗಳೆಲ್ಲ ಬರುತ್ತೆ. ನನಗೇನು ಹೂವು ಕಮ್ಮಿ ಏನಲ್ಲ. ನೋಡಿ ಸ್ಫಟಿಕ ಕೂಡ ಬಂದಿದೆ. ದಾಳಿಂಬೆ ಗಿಡ ಇದು, ಇದು ಕಾಯಿ ಬಿಟ್ಟಿಲ್ಲ, ಚಿಕ್ಕದ್ರಲ್ಲೇ ಬಿಡುತ್ತೆ ಫರ್ಟಿಲೈಸರ್ ಎಲ್ಲ ಹಾಕಿದ್ರೆ ಅಂತ ಅಮ್ಮ ಹೇಳ್ತಿತ್ತು. ನೋಡೋಣ, ಹಾಕಿದ್ದೀನಿ ನೋಡಿ, ಎಲ್ಲ ಚಿಗುರು ಬಂದಿದೆ, ಬಿಡುತ್ತೆ ಅನಿಸುತ್ತೆ ಕಾಯಿ. ನೋಡೋಣ ಎಷ್ಟರ ಮಟ್ಟಿಗೆ ಬಿಡುತ್ತೆ ಇದು ಅಂತ. ಇದು ಮಲ್ಲಿಗೆ ಮೊಗ್ಗು ಕೂಡ ಐತೆ ನೋಡಿ, ಹೂವು ಕೂಡ ಬಂದಿದೆ ಇದು. ನೋಡಿ ಇದು ಕಾಕಡ. ಈ ಸಲನೇ ಎಷ್ಟೊಂದು ದಾಸವಾಳ ಗೈಸ್. ನೋಡಿ ಇಲ್ಲಿ ಕೀರೆ ಸೊಪ್ಪು ಉಟ್ಕೊಂಡಿದೆ, ಸುತ್ತ ಎಲೆಗೆ ಹುಳ ಆಗಿದೆ ಅನ್ಸುತ್ತೆ. ಹುಳ ಬಂದ್ಬಿಟ್ಟು ಎಲ್ಲ ಚುಕ್ ಚುಕ್ಕಿ ಮಾಡಿದೆ ನೋಡಿ. ಕನಕಾಂಬ್ರ ಕೂಡ, ಕನಕಾಂಬ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ. ಸುಮಾರು ಕಟ್ಟಿದ್ರೆ ಒಂದು ಸ್ವಲ್ಪ ಆಗುತ್ತೆ. ನಾನು ಕಟ್ತೀನಿ ಕೂತ್ಕೊಂಡು. ಯಾರು ಕುಂಕುಮಕ್ಕೆ ಬಂದರೆ ಕುಂಕುಮ ಕೊಡೋಕ್ಕಾಗುತ್ತೆ. ನಾನೇನು ಜಾಸ್ತಿ ಮುಡಿಲಿಕ್ಕೆ ಹೋಗಲ್ಲ, ಯಾಕಂತಂದರೆ ನನಗೆ ಫೇವ್ರೆಟ್ ಮಲ್ಲಿಗೆ ಹೂವು. ನಾನು ಹೊರಗಡೆ ಹೋದರೆ ಮಾತ್ರ ತೊಗೊಳೋದಷ್ಟೇ. ಇದೆಲ್ಲ ದೇವ್ರಿಗೇನೆ. ನಾನು ಅಲಂಕಾರ ಜಾಸ್ತಿ ಮಾಡ್ತೀನಲ್ವ, ಅದಕ್ಕೋಸ್ಕರ ದೇವ್ರಿಗೇನೆ ಜಾಸ್ತಿ ಹೂಗಳನ್ನ ಮುಡಿಸ್ಬಿಡ್ತೀನಿ ನಾನು. ನೋಡಿ ಇದು ಮೇಲ್ ತನಕ ಹಬ್ಕೊಂಡು ಹೋಗಿದೆ, ಅದು ಬಿಡಬೇಕಷ್ಟೇ. ಇದು ಕಾಕಡ ಕೂಡ ಬಂದೈತೆ ನೋಡಿ ಇಲ್ಲಿ. ನೋಡಿ ಇದು ಕೂಡ ಹೂಗಳು ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂಥರ ಇದು ಯಾವುದು, ಇದು ದಾಸವಾಳ ನೋಡಿ. ಇದೊಂಥರ ಇದು ಪಿಂಕು ದಾಸವಾಳ, ಆರೆಂಜ್ ಕಲರು. ಇದು ಪಿಂಕು, ಇದು ನನಗೆ ಫೇವ್ರೇಟು. ಈ ಕಲರ್ ಬಂದು ನಾನು ತುಂಬ ಇಷ್ಟಪಡ್ತೀನಿ ಆ ಕಲರ್ನ. ಇದು ಆರೆಂಜು ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂತ. ಇದಂತೂ ಡಾರ್ಕ್ ಪಿಂಕು, ಇದು ತುಂಬಾ ಚೆನ್ನಾಗಿದೆ. ಹೂಗಳೆಲ್ಲ ಬಿಡುತ್ತೆ, ಗುಲಾಬಿ ಕೂಡ ಬಿಡುತ್ತೆ. ಅದು ಪಿಂಕು ಗುಲಾಬಿ, ಇದು ರೆಡ್ಡು, ಇದು ವೈಟು, ಇದು ರೆಡ್ಡು. ನೋಡಿ ಇದು ವೈಟ್, ಇದು ಮೊಕ್ಕಚ್ಚಿದೆ. ಇದು ರೆಡ್ ಗುಲಾಬಿ. ಇದೇನೋ ಹುಳ ತಿನ್ಕೊಬಿಟ್ಟಿದೆ ಅನಿಸುತ್ತೆ. ಪಕ್ಷಿಗಳು ಜಾಸ್ತಿ ಓಡಾಡ್ತವೆ ಇಲ್ಲಿ, ತಿನ್ಕೊಬಿಟ್ಟಿರ್ಬೇಕು. ಈಗೆಲ್ಲ ಬಿಡಿಸ್ಕೊಂಡು ಹೋಗ್ತೀನಿ ಹೂವನ್ನ.
ಪಾರ್ಕಲ್ಲಿ ಎಷ್ಟೊಂದು ಶೋ ಗಿಡನ ಟ್ರಿಮ್ ಥರ ಮಾಡಿರ್ತಾರೆ. ಆ ಥರ ನಾನು ತುಳಸಿ ಗಿಡನ ಸುತ್ತ ಟ್ರಿಮ್ ಥರ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದ್ದೀನಿ ಅದನ್ನ ಅಂತ.
ಗೈಸ್, ಈ ಥರ ಹೂವು ಬರಲಿಕ್ಕೆ ನಾನು ಟೆಕ್ನಿಕ್ ಉಪಯೋಗಿಸಿದ್ದೀನಿ. ಯಾಕಂತಂದರೆ ಈ ಗಿಡ ಏನಕ್ಕೆ ನಾನು ನೆಟ್ಟಿದ್ದೀನಿ ಅಂತಂದರೆ, ಆಮೇಲೆ ಜಾಸ್ತಿ ಹೂ ಬಿಡುತ್ತೆ, ಇದು ತುಂಬಾ ಹೂ ಬಿಡುತ್ತೆ. ಒಂದು ಎರಡೇನು ಬಿಡಲ್ಲ, ದಾಸವಾಳ ಥರ ಬಿಡಲ್ಲ. ಇದು ಫುಲ್ ಗಿಡ ಎಷ್ಟಿರುತ್ತೆ ಅಲ್ಲಿ ತನಕನೂ ನೋಡಿ ಫ್ಲವರ್ ಎಲ್ಲ ಹೆಂಗೆ ಅರಳಿದೆ ಅಂತ ನೋಡ್ಬೋದು ನೀವು. ಆಮೇಲೆ ಜಾಸ್ತಿ ಸಿಗುತ್ತೆ, ಮತ್ತು ದೇವ್ರಿಗೂ ಕಟ್ಟಿದ್ರೆ, ಕಟ್ ಮುಡ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾರ ರೀತಿ. ಪಿಂಕ್ ಇದೆಯಲ್ವಾ, ಅದಕ್ಕೋಸ್ಕರ ನೋಡಿ ಇದು ಬಿಡ್ಸೋ ತನಕ ಒಂದು ಗಿಡಕ್ಕೆ ಎಷ್ಟು ಹೂಗಳು ಬಂದಿದೆ ಅಂತ, ತುಂಬಾ ಹೂಗಳು ಬಂದಿದೆ. ನೀವು ಇಲ್ಲಿ ನೋಡ್ತಿರ್ಬೋದು, ಸಖತ್ತಾಗಿ ಬಂದಿರುತ್ತೆ ಹೂಗಳೆಲ್ಲ. ನನಗಂತೂ ಇದು ಫೇವ್ರೇಟು, ಚೆನ್ನಾಗಿ ಬರುತ್ತೆ ಅಲ್ವಾ. ಗಿಡನೂ ಕೂಡ ನೋಡಿ ಎಷ್ಟು ಹಸ್ರಾಗಿದೆ ಅಂತ. ಇವಾಗ ಚಳಿ ವಾತಾವರಣ ಇದೆಯಲ್ವಾ, ಅದರಿಂದ ಗಿಡನೂ ತುಂಬಾ ಹಸ್ರಾಗಿದೆ. ನಾವು ಬೇಸಿಗೆ ಬಂದಾಗಲೂ ಚೆನ್ನಾಗಿ ನೀರು ಕೊಟ್ಕೊಂಡ್ರೆ ಗಿಡ ಹಸ್ರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂಗಳೆಲ್ಲ ಅಂತ, ಸಖತ್ತಾಗಿ ಬರ್ತವೆ. ಒಂದೊಂದು ಲೀವ್ಸ್ಗೂ ಕೂಡ ಈ ಒಂದೊಂದು ನೋಡಿ ಎಷ್ಟು ಕಚ್ಚಿದೆ ಅಂತ ಮಗ್ಗುಗಳು ಹೂಗಳೆಲ್ಲ. ಹೂ ನೋಡಿ ಒಂದು ಗಿಡಕ್ಕೆ ಎಷ್ಟೊಂದು ಬಂದಿದೆ ಅಂತ. ಇನ್ನೂ ಕೂಡ ಬಿಡಿಸ್ಬೇಕು, ಅಷ್ಟೇ ಅಲ್ಲ ಇನ್ನೂ ನೋಡಿ ಬಿಡಿಸ್ಕೋಬೇಕು. ಇಷ್ಟೊಂದು ಹೂಗಳು ಬಂದಿದೆ ಒಂದು ಗಿಡಕ್ಕೇನೆ. ನೋಡಿ ಎಲೆನೇ ಕಿತ್ತೋಯ್ತು. ಇದು ದೇವ್ರಿಗೆ ಹೀಗೆ ಮುಡಿಸ್ಬೋದು, ವಿಗ್ರಹಕ್ಕೆ ಚೆನ್ನಾಗಿರುತ್ತೆ ಮುಡ್ಸಿದ್ರೆ. ಹಸಿರು ಎಲೆ ಇದೆಯಲ್ವಾ, ಮತ್ತು ಮಧ್ಯದಲ್ಲಿ ಹೂಗಳಿದೆ, ಅದರಿಂದ ಹಂಗೆ ಮುಡ್ಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಗಿಡ ಬೆಳೆಸೋ ಟೆಕ್ನಿಕ್ ಗೈಸ್, ನಾವು ನೀರನ್ನು ಜಾಸ್ತಿ ಹಾಕಬೇಕು ಗಿಡಕ್ಕೆ. ಒಂದಿನ ತಪ್ಪಿದ್ರೆ ಒಂದಿನ ನೀರು ಹಾಕಿದ್ರೆ ಸಾಕಾಗುತ್ತೆ. ಜಾಸ್ತಿ ಅಂತಂದರೆ ಏನು ಡೈಲಿ ಏನು ಉಯ್ಕೊಂಡು ಕುತ್ಕೋಬೇಕಾದ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಹೂ ಬಿಡುತ್ತೆ ನೋಡಿ. ಇಲ್ಲಿ ಇದ್ರ ಕೌಟ್ಲೆಲ್ಲ ಹೆಂಗೆ ಹೊಡ್ಕೊಂಡಿದೆ, ರೆಕ್ಕೆಗಳೆಲ್ಲ ಹಿಂಗೆ ಬಂದು ಪಕ್ಕ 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 ಬಂದು ಹಿಂಗೆ. ಗೈಸ್ ಎಲ್ಲ ಹೂ ಬಿಡಿಸ್ಕೊಂಡೆ ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸ್ಕೊಂಡಿದ್ದೀನಿ. ಎಲ್ಲ ಪ್ಲೈನ್ ಥರ ಕಾಣಿಸ್ತಿದೆ ನೋಡಿ. ಎಷ್ಟೊಂದು ಹೂ ಸಿಕ್ಕಿದೆ ಒಂದು ಮಿನಿ ಬಕೆಟಲ್ಲಿ. ಇಷ್ಟೊಂದು ಹೂ ಒಂದು ಗಿಡದಲ್ಲೇ ತುಂಬಾ ಹೂಗಳು ಸಿಗುತ್ತೆ ಗೈಸ್. ನೋಡ್ಬೋದು ಎಷ್ಟು ಹೂ ಸಿಗುತ್ತೆ ಅಂತ. ಈಗ ಬೇರೆ ಗಿಡಕ್ಕೆ ಹೋಗೋಣ, ಬಿಡಿಸ್ಕೊಳ್ಳೋಣ. ಬ್ಲೂ ಫ್ಲವರ್ ಬಿಡಿಸ್ಕೊತಾ ಇದ್ದೀನಿ, ಸ್ಫಟಿಕ. ಇವಾಗ ಇದು ಬಿಡಿಸ್ಕೊಳ್ಳೋಣ. ವಿಷ್ಣು ಶಂಖದು ಹೂವು, ವಿಷ್ಣುದು ಇದು ನೋಡಿ. ಇದು ಕೂಡ ಕಲರ್ಸು ಕೂಡ ಸಖತ್ತು ಡಾರ್ಕ್ ಬ್ಲೂ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಈ ಹೂವು ನನಗಿಷ್ಟ. ಒಂದು ಗಿಡ ಏನಾದರೂ ಒಣಗೋಗ್ಬಿಟ್ರೆ ನಾನು ಮತ್ತೆ ಇನ್ನೊಂದು ಗಿಡ ಹಾಕ್ತೀನಿ. ಇದರಲ್ಲೇ ಬರುತ್ತೆ ನೋಡಿ ಹೆಂಗೆ ಕಚ್ಚಿದೆ ಅಂತ ಕಾಯಿದು. ಅದು ಬೀಜ ಆಗುತ್ತೆ, ನಾನು ಅದರಲ್ಲೇ ಗಿಡ ಮಾಡ್ಕೋತೀನಿ ನೋಡಿ. ವೈಟ್ ಸ್ಫಟಿಕ ಬ್ಲೂ ಸ್ಫಟಿಕ. ಗಾರ್ಡನ್ ಕೆಲಸನೇ ನನಗೆ ತುಂಬ ಹೊತ್ತು ಹಿಡಿದ್ಬಿಡುತ್ತೆ. ಹೂವು ಬಿಡಿಸೋದು, ಕ್ಲೀನ್ ಮಾಡೋದು ಎಲ್ಲ ತುಂಬ ಹೊತ್ತು ಹಿಡಿದ್ಬಿಡುತ್ತೆ. ಇದೇ ದಿನ ಅದೇ ರಾಗ ಅದೇ ಹಾಡು, ಬೇರೆ ಏನೂ ಇರಲ್ಲ. ಇದೇ ಕೆಲಸ ಮಾಡ್ತೀನಿ, ಇದೇ ಮನೆ ಕೆಲಸ, ಈ ಕೆಲಸ, ಇದೇ ಕೆಲಸ. ಬಿಡಿಸ್ಕೊಂಡಾದ್ಮೇಲೆ ತೋರಿಸ್ತೀನಿ. ಇವಾಗ ಬಿಡಿಸ್ಬೇಕು. ಯಶೋದಮ್ಮನ ಬಿಡಿಸ್ಕೊಡು ಯಶೋದಮ್ಮ ಅಂತ ಹೇಳಿದೆ. ಯಶೋದಮ್ಮ ಟೈಮ್ ಆಗುತ್ತೆ ಕಣಕ್ಕ, ಮನೆಗೆ ಹೋಗಬೇಕು, ಯಾರಿಗೂ ಹುಷಾರಿಲ್ವಂತೆ. ಆಮೇಲೆ ಮನೇಲಿ ಯಾರಿಗೂ ಹುಷಾರಿಲ್ಲ ಕಣಕ್ಕ, ನಾನು ಬೇಗ ಹೋಗಬೇಕು ಅಂತ ಹೇಳ್ತು. ಸರಿ ಆಯಿತು, ಬೇಗ ಹೋಗು ನೀನು ಅಂತಂದ್ಬಿಟ್ಟು ಈಗ ನಾನು ಬಿಡಿಸ್ಕೊಳಕ್ಕೆ ಬಂದೆ. ಈಗ ಯಶೋದಮ್ಮ ಕೆಲಸ ಮಾಡೋ ತನಕ ನಾನು ಮೇಲೆ ಬರಲ್ಲ. ಯಾಕೆ ಅಂತಂದರೆ ನಾನು ಅಲ್ಲಿ ಕೆಲಸ ಮಾಡ್ತಾಯಿರ್ತೀನಿ ಅವ್ರ ಜೊತೆನೇ ನೋಡಿಕೊಂಡು, ಅದಕ್ಕೋಸ್ಕರ ಬರಲ್ಲ. ಅದಕ್ಕೆ ಲೇಟ್ ಆಗಿಬಿಡ್ತು. ಒಂದೊಂದು ದಿನ ಬಿಡಿಸ್ಕೊಡ್ತಾಯಿತ್ತು, ಇವತ್ತಿಲ್ಲ ಕಣಕ್ಕ ಟೈಮ್ ಆಗಿಬಿಡುತ್ತೆ, ಹೋಗ್ಬೇಕು ಸ್ವಲ್ಪ ಅಂತ ಹೇಳ್ತು. ಸರಿ ಆಯ್ತು ಯಶೋದಮ್ಮ ನೀನು ಹೋಗು ಅಂತ ಕಳಿಸ್ಬಿಟ್ಟು ನಾನು ಮೇಲೆ ಬಂದೆ. ಇವಾಗ ನೋಡಿ ಎಷ್ಟೊಂದು ಹೂವುಗಳಿವೆ. ಇದು ಕಲರೇ ಒಂಥರ ಚೆಂದ, ಪಿಂಕ್ ಕಲರು ಸಖತ್ತಾಗಿದೆ. ಇದು ಒಂಥರ ನೋಡಲಿಕ್ಕೂ ಖುಷಿಯಾಗುತ್ತೆ, ಬಿಡಿಸ್ಲಿಕ್ಕೂ ಖುಷಿಯಾಗುತ್ತೆ, ಮತ್ತು ಕಟ್ಟಲಿಕ್ಕೂ ಖುಷಿಯಾಗುತ್ತೆ. ನೋಡಿ ಹಿಂದೆಗಡೆ ಎಷ್ಟು ಗಟ್ಟಿ ಇದೆ ಇದ್ರ ಕಾಂಬಂದು. ಕಟ್ಟಿದ್ರೆ ಇದೇನು ಕಟ್ಟಾಗಲ್ಲ, ಬೇರೆ ಹೂಗಳೆಲ್ಲ ಕಟ್ಟಾಗ್ಬಿಡುತ್ತೆ, ಇದಷ್ಟು ಕಟ್ಟಾಗಲ್ಲ. ಚೆನ್ನಾಗಿರುತ್ತೆ ಹೂವು ಇದು. ಫುಲ್ ಗಾಳಿ ಐತೆ, ಹೂವನ್ನೇ ಹೊತ್ಕೊಂಡು ಹೊತ್ಕೊಂಡು ಓಡ್ತಾ ಇದೆ ನೋಡಿ. <laughs> ಆ ಕಡೆ ಈ ಕಡೆ ಹೂವು ಹೊತ್ಕೊಂಡು ಓಡ್ತಿದೆ. ಗಾಳಿ ಇದ್ದರೆ ಹೂಗಳಂತೂ ನಿಲ್ಲಲ್ಲ. ಹೂಗಳು ಮೊದಲೇ ತೂಕ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ನಿಲ್ಲಲ್ಲ ಅಷ್ಟೇ. ಅದಕ್ಕೆ ಒಂದು ಬುಟ್ಟಿಗೆ ಹಾಕತ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಮೈಸೂರು ಕನಕಾಂಬರ ಅಂತ ಇದ್ರ ಹೆಸರು. ಇನ್ನೊಂದು ನಾಟಿ ಕನಕಾಂಬರ ಅಂತ, ಇದು ಮೈಸೂರು ಕನಕಾಂಬರ. ನೋಡಿ ಎಷ್ಟು ಚೆನ್ನಾಗಿದೆ, ಥಿಕ್ನೆಸ್ಸು ಚೆನ್ನಾಗಿದೆ, ಕಲರು ಚೆನ್ನಾಗಿರುತ್ತೆ ಇದು. ಸ್ಯಾರೀಸ್ ಏನಾದ್ರು ತೊಗೊಂಡ್ರೆ ನಾವು ಹೇಳ್ತೀವಲ್ಲ ಮೈಸೂರು ಕನಕಾಂಬರ, ಇದು ಕನಕಾಂಬರ ಸ್ಯಾರಿ ಅಂತ, ಕನಕಾಂಬರ ಕಲರ್ ಇದೆ ಅಂತ. ಇದು ಫುಲ್ ವೈಟು, ಇದು ವೈಟ್ ಸ್ಯಾರಿ, ವೈಟ್ದೆಲ್ಲ ಬರುತ್ತಲ್ವ ಅದು. ಇದು blue colour, light blue, dark blue ಅಂತಂದರೆ ಸಂಕದ ಹೂವು. ಇದು ಒಂದು ಸ್ವಲ್ಪ ಲೈಟ್ ಬ್ಲೂ ಐತೆ, ನೋಡ್ಬೋದು ಇಲ್ಲಿ ಸ್ಫಟಿಕ ಬಂದು ಬಿಡಿಸ್ಕೊಂಡಾಯ್ತು. ಇವಾಗ ಯಪ್ಪ ಸುಸ್ತೇ ಆಗಿಬಿಡ್ತು, ಹೆಂಗೆ ಅಂದರೆ ಅಷ್ಟು ಸುಸ್ತಾಗೋಯ್ತು. ಇಷ್ಟು ಬಿಡಿಸ್ಕೊಂಡೆ, ಹೂಗಳೆಲ್ಲ ಇಷ್ಟು ಬಂತು, ಪರವಾಗಿಲ್ಲ. ನೋಡಿ ಎಷ್ಟೊಂದು ಬಂದಿದೆ ಅಂತ. ಒಂದು ಬಕೆಟ್, ಮಿನಿ ಬಕೆಟ್ ಹೂವು ಸಿಕ್ಬಿಟ್ಟಿದೆ ನನಗೆ. ಡೋರ್ ಹಾಕ್ಬಿಡ್ತೀನಿ, ಇನ್ನೇನು ಕೆಲಸ ಇಲ್ಲ ಗಾರ್ಡನಲ್ಲಿ, ಅದಕ್ಕೋಸ್ಕರ ಡೋರ್ ಹಾಕ್ಬಿಟ್ಟು.
ಕೆಳಗಡೆ ಹೋಗಿ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಬೇಕು. ಅದಕ್ಕೆ ಒಂದು ಬಕೆಟ್ ಹೂವು ಹೂವು ಅಂತ ಈಗೆಲ್ಲ ಕಟ್ಟಬೇಕು ಇದನ್ನು ಕೂತ್ಕೊಂಡು. ನನಗಂತೂ ತುಂಬ ಖುಷಿ, ನಮಗೆ ಗಾರ್ಡನಲ್ಲಿ ಇಷ್ಟೊಂದು ಹೂ ಬಿಡುತ್ತೆ ಅಂತ ತುಂಬ ಖುಷಿ. ಅಬ್ಬಾ, ಸುಸ್ತಾಗ್ತೈತೆ, ಸುಮ್ಮನೆ ಕೂತ್ಕೊಂಡಿದ್ದೀನಿ, ನಡಿಲಿಕ್ಕಾಗಲ್ಲ ಅಲ್ವಾ, ಬಿಸಿಲು ಬೇರೆ. ನಾನು ಯೂಟ್ಯೂಬ್ ಮಾಡಿದ ಮೇಲೆ ಫುಲ್ಲು ನನ್ನ ಕೈಯೆಲ್ಲ ಕಪ್ಪಾಗ್ಬಿಡ್ತು. ಮೊದಲು ಬೆಳ್ಳಿ.
ಗೈಸ್, ಇಷ್ಟೊತ್ತವರೆಗೆ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೀವು ತಪ್ಪದೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡ್ತೀರಲ್ಲ. Thank you, bye bye, take care.
Tacando caralho, tacando caralho, tacando caralho, tacando.